ಮಾಡಲೇಬೇಕು. ಕಾರ್ಮಿಕರ ವೇತನದಲ್ಲಿ ಹೆಚ್ಚಳ ಆಗಲೇಬೇಕು, ವೇತನದಲ್ಲಿ ಹೆಚ್ಚಳ ಆಗಲೇಬೇಕು.
ಮಧ್ಯಾಹ್ನ ಬಿಸಿ ಊಟ ಯೋಜನೆ ಅಡಿ ಕರ್ತವ್ಯ ನಿರ್ವಹಿಸುತ್ತಿರುವ ನೌಕರರಿಗೆ ವೇತನ ಹೆಚ್ಚಳ ಆಗ್ರಹಿಸಿ ಎಂದು ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕರ್ನಾಟಕ ರಾಜ್ಯ ಅಕ್ಷರ ದಾಸೋಹ ನೌಕರರ ಸಂಘ ಸಿಐಟಿಯು ಅಡಿ ಪ್ರತಿಭಟನೆ ನಡೆಸಲಾಯಿತು. ಮಧ್ಯಾಹ್ನದ ಬಿಸಿ ಊಟ ಯೋಜನೆ ಆರಂಭವಾಗಿ ಇಪ್ಪತ್ನಾಲ್ಕು ವರ್ಷಗಳು ಕಳೆಯುತ್ತಿದೆ. ಲಕ್ಷಾಂತರ ಮಕ್ಕಳಿಗೆ ಹಾಲು ನೀಡಿ, ಶಾಲಾ ಸ್ವಚ್ಛತೆ ಮಾಡಿ, ಬಿಸಿ ಬಿಸಿ ಆಹಾರ ನೀಡಿ, ಶಾಲೆಯಲ್ಲಿ ನೀಡುವ ದಿನನಿತ್ಯದ ಎಲ್ಲ ಕೆಲಸ ಮಾಡಿ, ಶೈಕ್ಷಣಿಕ ಆಸಕ್ತಿ, ತಾಯತನದ ಪ್ರೀತಿ ನೀಡುವ ಪರಿಶ್ರಮ ಕೆಲಸ ನಿರ್ವಹಿಸಲಾಗುತ್ತದೆ. ಪ್ರತಿಯೊಂದು ಮಗುವು ಶಿಕ್ಷಣ ಕಲಿಯಬೇಕೆಂಬ ಮಹತ್ವದ ಉದ್ದೇಶದ ಬಿಸಿಯೂಟ ಯೋಜನೆ ಅಡಿ ಕರ್ತವ್ಯ ನಿರ್ವಹಿಸಲಾಗುತ್ತದೆ. ಶಾಲೆ ಬಿಡುವ ಮಧ್ಯಾಹ್ನ ಸಮಯಕ್ಕೆ ಉಪಹಾರ ಯೋಜನೆ ಅಂದಿನಿಂದ ಇಂದಿನವರೆಗೆ ಸಮಗ್ರವಾಗಿ ನಡೆಸಿಕೊಂಡು ಬರಲಾಗುತ್ತಿದೆ. ಈ ಯೋಜನೆ ದೇಶದ ಮಹತ್ವದ ಯೋಜನೆಯಾಗಿ ದೇಶಾದ್ಯಂತ ಮುಂದುವರೆದಿದೆ. ಉತ್ತರ ಪ್ರದೇಶ ಮತ್ತು ಪಂಜಾಬ್ ರಾಜ್ಯದಲ್ಲಿ ಮಾನ್ಯ ಹೈಕೋರ್ಟ್ ವರ್ಷದ ಹನ್ನೆರಡು ತಿಂಗಳು ಕೆಲಸ ಹಾಗೂ ಕನಿಷ್ಠ ಕೂಲಿ ನೀಡಲು ಆದೇಶಿಸಿದೆ. ಎರಡ್ ಸಾವಿರದ ಹದಿನಾಲ್ಕರ ನಂತರ ಸರ್ಕಾರದ ಕಲ್ಯಾಣ ಕಾರ್ಯಕ್ರಮಗಳ ಪರಿಕಲ್ಪನೆ ಬದಲಾಗಿ ನೀತಿ ಆಯೋಗದ ಶಿಫಾರಸುಗಳಂತೆ ಅರವತ್ತು ನಲವತ್ತರ ಅನುಪಾತದ ಆಧಾರದಲ್ಲಿ ಕೇಂದ್ರ ಸರ್ಕಾರ ತನ್ನ ಮೂಲ ಜವಾಬ್ದಾರಿಯಿಂದ ನುಣುಚಿಕೊಂಡು ಬಜೆಟ್ನಲ್ಲಿ ಅನುದಾನ ನಿರಂತರವಾಗಿ ಕಡಿಮೆ ಮಾಡುತ್ತಿದೆ. ಬಿಸಿಯೂಟ ಯೋಜನೆ ಕೊಡಲಾದ ಸದಿಲ್ವರು ವೆಚ್ಚ, ಅಡುಗೆ ಗುಣಮಟ್ಟದ ವೆಚ್ಚ ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಹೆಚ್ಚಳ ಮಾಡದೆ ಅನು ಅನುದಾನದಲ್ಲಿ ವರ್ಷದಿಂದ ವರ್ಷಕ್ಕೆ ಕಡಿತ ಮಾಡುತ್ತಿದೆ ಎಂದು ಹೇಳಿದರು.
ಬಿಸಿಯೂಟ ಯೋಜನೆ ಖಾಸಗೀಕರಣ ಬೇಡವೇ ಬೇಡ. ಬಿಸಿಯೂಟ ಯೋಜನೆ ಖಾಸಗೀಕರಣ ಬೇಡವೇ.
ಮನಿ ಪತ್ರ ಪಾಸ್ ಮಾಡಬೇಡ. ನೀನು ಎಲ್ಲ ಸೈನ್ ಮಾಡಕ್ ಕೊಟ್ರಿ, ಯಾರಿಗೆ ಕೊಡ್ಬೇಡ್ರ.
ಸೈಲೆಂಟ್ ಆಗಿರಿ.
ಹಂಗೆ ಪಾಸ್ ಮಾಡಬೇಡ್ರಿ ದಯವಿಟ್ಟು.
ಇವತ್ತು ಬಿಸಿ ಊಟ ನೌಕರರು ರಾಜ್ಯವ್ಯಾಪಿ ಬಿಸಿ ಊಟ ಬಂದ್ ಮಾಡಿ ಸುಮಾರು ಒಂದು
ಯೋಜನೆ ಬಂದು ಇಪ್ಪತ್ಮೂರು ವರ್ಷ ಆಯ್ತು. ಆ ಇಪ್ಪತ್ಮೂರು ವರ್ಷದಲ್ಲಿ ಆ, ಎರಡ್ ಸಾವಿರದ ಹದಿನಾಲ್ಕರಿಂದ ಕೇಂದ್ರ ಸರ್ಕಾರ ಯಾವುದೇ ರೀತಿಯಿಂದ ನಮ್ಗೆ ಬಜೆಟ್ ಅನ್ನ ಕೊಟ್ಟಿಲ್ಲ, ಅನುದಾನ ಕೊಟ್ಟಿಲ್ಲ. ಹಂಗಾಗಿ ನಾವು ಖಾಸೀಕರಣ ವಿರೋಧಿಸಿ, ಬಿಸಿಯೂಟವನ್ನು ಖಾಸೀಕರಣ ವಿರೋಧಿಸಿ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಘೋಷಣೆ ಮಾಡಿರ್ತಕ್ಕಂತ ಆರ್ ಸಾವಿರ ರೂಪಾಯಿ ಗೌರವಧನವನ್ನು ಹೆಚ್ಚಿಸ್ಬೇಕಂತೇಳಿ ಮತ್ತು ಹಲವಾರು ಬೇಡಿಕೆಗಳು, ಸ್ಥಳೀಯ ಸಮಸ್ಯೆಗಳು, ಎಸ್ ಡಿ ಎಂ ಸಿ ಮತ್ತು ಎಚ್ ಎಂ ಖಾತೆ ಬದಲಾವಣೆ ಮತ್ತು ಅರವತ್ತು ವರ್ಷ ಕೆಲಸ ಮಾಡಿ ಮನೆಗೆ ಹೋಗಿರ್ತಕ್ಕಂತ ಮಹಿಳೆಯರಿಗೆ ಇವತ್ತಿನ ದಿವಸ ಯಾವ ಯಾವ್ದು ಒಂದ್ ರೂಪಾಯಿ ಇಲ್ದನು ಮನೆಗೆ ಕಳಿಸ್ತಾರ, ಅವ್ರಿಗೆ ಇಡಿಗಂಟು ಕೊಡ್ಬೇಕಂತೇಳಿ ಮತ್ತು ಮ- ಅದೇ ರೀತಿಯಾಗಿ ಆ, ಏಪ್ರಿಲ್ ಮೇದಲ್ಲಿ ಅನ್ನ ರಜೆ ದಿನಗಳಲ್ಲಿ ನಮ್ಮನ್ನ ದುಡಿಸ್ಕೊಂಡ್ರು, ಎರಡು ತಿಂಗಳ ಸಂಬಳನೇ ಕೊಟ್ಟಿಲ್ಲ. ಮತ್ತೆ ಬಜೆಟ್ ನಲ್ಲಿ ಒಂದ್ ಸಾವಿರ ರೂಪಾಯಿ ವೇತನ ಹೆಚ್ಚಳ.
ಮಾಡಿ ಅಂತೇಳಿ ಬಜೆಟ್ ನಲ್ಲಿ ಅಲೌನ್ಸ್ ಮಾಡಿದ್ರು. ಅದು ಇಲ್ಲಿವರೆಗೆ ರಾ- ಜಾರಿನೇ ಆಗಿಲ್ಲ. ಎರಡು ವರ್ಷ ಆಗೋಯ್ತು. ಅದಕ್ಕಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕಂತೇಳಿ ಎಸ್ ಡಿ ಎಂ ಸಿ ಮತ್ತು ಎಚ್ ಎಂ ಅವ್ರದ ಖಾತೆ ಬದಲಾವಣೆ ಆಗ್ಬೇಕು. ಈಗ ಎಲ್ಲ ಕಡೆಗೆ ಹೆಚ್ಚಾನೆಚ್ಚು ಶಿಕ್ಷಕರನ್ನೇ, ಈಗ ಮುಖ್ಯ ಅಡಿಗೆಯವರು ಅನ್ನೋ ಒಂದು ಜವಾಬ್ದಾರಿನ, ಅಡಿಗೆಯವ್ರ ಜವಾಬ್ದಾರಿನ ಬಿಟ್ಟು ಶಿಕ್ಷಕರನ್ನೇ ಜಾಸ್ತಿ ಕೆಲಸದಲ್ಲಿ ತೊಡಗುವಂತ ಪರಿಸ್ಥಿತಿ ಕಾಣಕತ್ತದ ರಾಜ್ಯದಲ್ಲಿ. ಆ ಪದ್ಧತಿಯನ್ನ ಕೈ ಬಿಡ್ಬೇಕು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುತ್ತಾ ರಾಜ್ ಇಡೀ ರಾಜ್ಯಾದ್ಯಂತ ನಾ- ಬಿಸಿ ಊಟ ಬಂದ್ ಮಾಡಿ ಇವತ್ತು ಆ, ಜಿಲ್ಲಾ ಕೇಂದ್ರ ಮುಂದೆ ಹೋರಾಟ ಮಾಡೋದಕ್ಕೆ ಒಂದು ತೀರ್ಮಾನ ಮಾಡಿದ್ದೇವೆ. ನಮ್ಮ ಹೆಸರು ಮರಿಯಮ್ಮ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಪುರಸ್ಕೃತರಾಗಿರುವಂತಹ ವೆಂಕಟರಮಣ ಕೇಳಲಾಯಿತು, ನಾವು ಭಾರತಕ್ಕೆ ನೊಬೆಲ್ ಪ್ರಶಸ್ತಿ ಸಿಗಬೇಕಾದ್ರೆ ಭಾರತ ಏನು ಮಾಡಬೇಕು ಅಂತ ಕೇಳಲಾಯಿತು. ಒಬ್ಬರಿಂದ ಪ್ರಶ್ನೆ ಕೇಳಲಾಯಿತು ವೆಂಕಟರಮಣ ಅವರಿಗೆ.
ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸಲು ಮತ್ತು ಸಂಶೋಧನೆಗಳ ಬಗ್ಗೆ ಹೆಚ್ಚಿನ ಜ್ಞಾನ ಮೂಡಿಸಲು ಡಿಸೆಂಬರ್ ಇಪ್ಪತ್ತೊಂದರಂದು ನಗರದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಾಲ್ಕನೇ ಜಿಲ್ಲಾ ಅಂತರ ಶಾಲಾ ವಿಜ್ಞಾನ ಮೇಳ ನಡೆಸಲಾಗುತ್ತದೆ ಎಂದು ಅಬ್ದುಲ್ ಹಸೀಬ್ ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, A J Academy for Research and Development, Shaheen P U College, Milat Doctor Trust ಮತ್ತು ಅಬ್ದುಲ್ ರಹೀಂ ವೆಲ್ಫೇರ್ ಸಹ ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಉದ್ದೇಶಿತ ಮೇಳದಲ್ಲಿ ನಾಲ್ಕರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಭಾಗವಹಿಸಬಹುದಾಗಿದೆ. ಈ ಮೇಳವನ್ನು ರಾಜ್ಯದ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ ಎಸ್ ಬೋಸರಾಜು ಅವರು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಕೃಷಿ ವಿಶ್ವವಿದ್ಯಾಲಯದ ಉಪಕುಲಪತಿ ಹನುಮಂತಪ್ಪ ಆಗಮಿಸಲಿದ್ದಾರೆ. ಈ ಮೇಳದಲ್ಲಿ ಅತ್ಯುತ್ತಮ ಪ್ರಾಜೆಕ್ಟ್ಗಳನ್ನು ಆಯ್ಕೆ ಮಾಡಿ ಆಯಾ ವಿಭಾಗದ ಹಂತದಲ್ಲಿ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಈ ಸಂದರ್ಭದಲ್ಲಿ ಅಬ್ದುಲ್ ಜವೇಬ್, ಅಬ್ದುಲ್ ರಹೀಂ, ಡಾಕ್ಟರ್ ಬಂದೆ ನವಾಜ್, ಸೈಯದ್ ತರ್ಮಿ ಉಪಸ್ಥಿತರಿದ್ದರು ಎಂದು ಹೇಳಿದರು.
ರಾಯಚೂರು, ಬೆಳಗಾವಿ, ಮಂಗಳೂರು, ಉಡುಪಿ, ಭಟ್ಕಲ್, ಗದಗ, ಹುಬ್ಬಳ್ಳಿ ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಬದಲಾಗಿ ಕಡಪ, ಆಂಧ್ರ ಪ್ರದೇಶ್ ಹಾಗೂ ಔರಂಗಾಬಾದ್ನ ಮಹಾರಾಷ್ಟ್ರದಲ್ಲಿಯೂ ಕೂಡ ವಿಜ್ಞಾನ ಮೇಳವನ್ನು ಆಯೋಜಿಸಿ ಮುಖಾಂತರ ಪ್ರಾಥಮಿಕ ಹಂತದಿಂದ ಮಕ್ಕಳಲ್ಲಿ ಸಂಶೋಧನೆ ಮನೋಭಾವ ಬೆಳೆಸಲು ಪ್ರಯತ್ನ ಮಾಡ್ತಾ ಇದೆ. ಅದೇ ರೀತಿ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ನಮ್ಮ ರಾಯಚೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ವಿಜ್ಞಾನ ಮೇಳವು ನಾಲ್ಕರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮೂರು ವಿಭಾಗದಲ್ಲಿ ವಿಂಗಡಣೆ ಮಾಡಲಾಗಿದೆ. ಒಂದು ಭೌತಿಕ ವಿಜ್ಞಾನ, ಎರಡನೇದಾಗಿ ಜೈವಿಕ ವಿಜ್ಞಾನ, ಮೂರನೇದಾಗಿ ಪರಿಸರ ವಿಜ್ಞಾನ. ಸೊ ಇದರಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಳ್ಳುತ್ತಾರೆ. ನೂರ ಮೂವತ್ತಕ್ಕೂ ಹೆಚ್ಚು ಸಂಶೋಧನೆ ಒಳಪಟ್ಟಂತಹ ಪ್ರಾಜೆಕ್ಟ್ಗಳು ಬರಲಿವೆ. ಆದ್ಮೇಲೆ ಇದರಲ್ಲಿ ನಾಲ್ಕರಿಂದ ಐದನೇ ತರಗತಿಯಲ್ಲಿ ಅತ್ಯುತ್ತಮ ಶ್ರೇಷ್ಠ ಆಯ್ಕೆಯಾದ ಪ್ರಾಜೆಕ್ಟ್ ಅನ್ನು ಬಡ್ಡಿಂಗ್ ಸೈಂಟಿಸ್ಟ್ ಎಂಬ ಗೌರವ ಬಿರುದು ಮತ್ತು ಟ್ರೋಫಿ ಮತ್ತು ಪ್ರಮಾಣ ಪತ್ರವನ್ನು ಕೊಡಲಾಗುವುದು. ಅದೇ ರೀತಿ ಆರರಿಂದ ಎಂಟನೇ ತರಗತಿಯಲ್ಲಿ ಆಯ್ಕೆಯಾದ ಪ್ರಾಜೆಕ್ಟ್ಗಳಿಗೆ ಎಮರ್ಜಿಂಗ್ ಸೈಂಟಿಸ್ಟ್ ಎಂಬ ಗೌರವ ಬಿರುದು ಮತ್ತು ಟ್ರೋಫಿ ಮತ್ತು ಪ್ರಮಾಣ ಪತ್ರವನ್ನು ಕೊಡಲಾಗುವುದು. ಅದೇ ರೀತಿ ಒಂಬತ್ತರಿಂದ ಹತ್ತನೇ ತರಗತಿಯ ವಿಭಾಗದಲ್ಲಿ ಆಯ್ಕೆಯಾದ ಪ್ರಾಜೆಕ್ಟ್ಗಳಿಗೆ ಯಂಗ್ ಸೈಂಟಿಸ್ಟ್ ಎಂಬ ಗೌರವ ಬಿರುದು ಮತ್ತು ಟ್ರೋಫಿ ಮತ್ತು ಪ್ರಮಾಣ ಪತ್ರವನ್ನು ಕೊಡಲಾಗುವುದು. ಈ ಅಂತರ್ಜಾಲ ವಿಜ್ಞಾನಗಳು ಸಂಶೋಧನಾ ಆಧಾರಿತವಾಗಿದ್ದು, ಸಾರ್ವಜನಿಕವಾಗಿ ಬೆಳಗ್ಗೆ ಹತ್ತರಿಂದ ನಾಲ್ಕು ಮೂವತ್ತರವರೆಗೆ ಎಲ್ಲರಿಗೂ ವೀಕ್ಷಣೆಗೆ ಮುಕ್ತ ಅವಕಾಶ ಕಲ್ಪಿಸಲಾಗಿದೆ. ಸಂಜೆ ಐದರಿಂದ ಏಳು ಗಂಟೆಯವರೆಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ. ಈ ಮೇಳದಲ್ಲಿ ಖಾಸಗಿ, ಅನುದಾನಿತ ಮತ್ತು ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಣ ಪ್ರೇಮಿಗಳು.
ಅವಹೇಳನಕಾರಿ ಹೇಳಿಕೆ ನೀಡಿದ ಕೇಂದ್ರ ಸಚಿವರಾದ ಅಮಿತ್ ಶಾ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಕಾನೂನು ಕ್ರಮ ಜರುಗಿಸಲು ಅಂಬೇಡ್ಕರ್ ಸೇನೆ ಒತ್ತಾಯಿಸಿದೆ. ಅಂಬೇಡ್ಕರ್ ಸೇನೆ ಜಿಲ್ಲಾ ಸಮಿತಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಗೃಹ ಸಚಿವ ಅಮಿತ್ ಶಾ ಅವರನ್ನು ಸಂಪುಟದಿಂದ ಕೈ ಬಿಡುವಂತೆ ಒತ್ತಾಯಿಸಲಾಯಿತು. ದಿನಾಂಕ ಹದಿನೆಂಟರಂದು ಚಳಿಗಾಲದ ಸಂಸತ್ ಅಧಿವೇಶನದಲ್ಲಿ ಎರಡು ದಿನ ಸಂವಿಧಾನದ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಚರ್ಚೆ ಸಂದರ್ಭದಲ್ಲಿ ಕೇಂದ್ರ ಗೃಹ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಮಾತನಾಡುತ್ತಾ, ಅಂಬೇಡ್ಕರ್ ಎನ್ನುವುದು ಈಗ ಫ್ಯಾಷನ್ ಆಗ್ಬಿಟ್ಟಿದೆ, ಆ ಹೆಸರು ಬದಲಿಗೆ ದೇವರ ಹೆಸರು ಜಪಿಸಿದರೆ ಜನ್ಮದಲ್ಲಿ ಸ್ವರ್ಗ ಸಿಗುತ್ತಿತ್ತು ಎಂದು ಹೇಳಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಹಾಗೂ ದೇಶದ ನೂರ ಮೂವತ್ತು ಕೋಟಿ ಜನರ ಭಾವನೆಗಳಿಗೆ ಧಕ್ಕೆ ತರುವಂತಹ ಪ್ರಚೋದನಕಾರಿ ಹೇಳಿಕೆ ನೀಡಿದ್ದಾರೆ. ಅಂಬೇಡ್ಕರ್ ಅವರಿಗೆ ಮತ್ತು ಅವರ ಅನುಯಾಯಿಗಳಿಗೆ ಹಾಗೂ ದೇಶದ ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ. ಇಂತಹ ಹೇಳಿಕೆಗಳಿಂದ ದೇಶದಲ್ಲಿ ಕೋಮುಗಲಭೆಗಳಿಗೆ ದಾರಿ ಮಾಡಿಕೊಡುತ್ತಿದ್ದಾರೆ. ಕಾರಣ ಅಮಿತ್ ಶಾ ಅವರನ್ನು ಕೂಡಲೇ ಇವರನ್ನು ಕೇಂದ್ರ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಿ ಇವರನ್ನು ಬಂಧಿಸಿ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿದರು.
ಅವಮಾನ, ದೊಡ್ಡ ಅಪಮಾನ ಮಾಡಿರ್ತಕ್ಕಂಥ ಈ ಅವಿವೇಕಿ, ಈ ಹೇಡಿ, ಈ ಕೋಮುವಾದಿ ಅಮಿತ್ ಶಾರನ್ನ ಕೂಡಲೇ ಆ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕು. ಕೂಡಲೇ ಆತನನ್ನ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಅವ್ರ ಮೇಲೆ ಜರುಗಿಸಬೇಕು. ಅಂಬೇಡ್ಕರ್ ಸೇನೆ ರಾಯಚೂರು ಜಿಲ್ಲಾ ಸಮಿತಿ ಒತ್ತಾಯ ಮಾಡ್ತದೆ. ಅಂಬೇಡ್ಕರ್ ಅವರ ಹೆಸರನ್ನು ಹೇಳೋದು ಮೊದಲು ನೀವು ದೇವರ ಜಪ ಮಾಡಿದ್ರೆ ಏಳೇಳು ಜನ್ಮದ ಪುಣ್ಯ ಬರ್ತದೆ ಅಂತ. ಆ ಪುಣ್ಯಾತ್ಮ ಆ ಗುಜರಾತ್ನಿಂದ ಗಡಿಪಾರಾದಂಥ ವ್ಯಕ್ತಿ ಅಮಿತ್ ಶಾ ಅವರು ಹೇಳ್ತಾರೆ. ನಾನು ಅಮಿತ್ ಶಾ ಅವರಿಗೆ ನಮ್ಮ ಅಂಬೇಡ್ಕರ್ ಸೇನೆ ವತಿ, ರಾಯಚೂರು ಜಿಲ್ಲಾ ಸಮಿತಿ ವತಿಯಿಂದ ಹೇಳಕ್ ಬಯಸ್ತೇವೆ. ಅಮಿತ್ ಶಾ ಅವರೇ, ನೀವು ಯಾವುದರಿಂದ ಈ ಒಂದು ಸಚಿವ ಸ್ಥಾನ ಪಡೆದಿದ್ದೀರಿ? ನೀವು ಯಾವ ರಿಸರ್ವೇಷನ್ನಿಂದ ನೀವು ಸಂಸದರಾಗಿದ್ದೀರಿ?
ಕಲಾನಿಕೇತನ ಸಂಸ್ಥೆ ರಿಜಿಸ್ಟರ್ಡ್ ರಾಯಚೂರು ಇವರ ವತಿಯಿಂದ ನೃತ್ಯ ಸಮರ್ಪಣಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಆ, ನಡೆಸುವ ವಾರ್ಷಿಕೋತ್ಸವ ಸಮಾರಂಭ.
ಶ್ರೀ ರಾಘವ ನಾಟ್ಯಾಮೃತ ಕಲಾನಿಕೇತನ ಸಂಸ್ಥೆ ವತಿಯಿಂದ ದಿನಾಂಕ ಇಪ್ಪತ್ತೆರಡರಂದು ನಗರದ ರಂಗಮಂದಿರದಲ್ಲಿ ನೃತ್ಯ ಸಮರ್ಪಣಾ ಭರತನಾಟ್ಯ ಕಾರ್ಯಕ್ರಮ ನಡೆಸಲಾಗುತ್ತದೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ರಮೇಶ್ ಜೋಶಿ ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಉದ್ದೇಶದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಿರಿಯ ನಗರಸಭೆ ಸದಸ್ಯರಾದ ಜಯಣ್ಣ ಅವರು ಆಗಮಿಸಲಿದ್ದಾರೆ. ದ್ವಾರನಾಥ ಆಚಾರ್ಯ, ಸ್ಮಿತಾ ಅಕ್ಕ ಹಾಗೂ ಕನಕವೀಡು ಸೇರಿದಂತೆ ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕಾರ್ಯಕ್ರಮದಲ್ಲಿ ವಿಶ್ವರೂಪಿ ಶ್ರೀಕೃಷ್ಣ ನೃತ್ಯ ರೂಪಕ ಪ್ರದರ್ಶನಗೊಳ್ಳಲಿದೆ ಎಂದು ಹೇಳಿದರು.
ಇದ್ದಾರೆ. ಹಾಗೂ ಅದೇ ರೀತಿ ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ವ್ಯವಸ್ಥಾಪಕರಾದಂಥ ಶ್ರೀ ದ್ವಾರಕಾನಾಥಾಚಾರ್ಯ ಇವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀ ಜಿ ಕೆ ಕನಕವೇಡು, ಆ, ಸ್ವತಂತ್ರ ನಿರ್ದೇಶಕರು, H P I L, Bharat ಸರ್ಕಾರ, ಇವರು ಕೂಡ ಅವತ್ತು ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಹಾಗೂ ಪ್ರಕಾಶ್ ಆಲಂಪಲ್ಲಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮಾಜದ ಸದಸ್ಯರು, ಇವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಶ್ರೀ ಮೋಹನ್ ಲಾಲ್ ಅಗರ್ವಾಲ್, ಆ, ಸದಸ್ಯರು, ಶ್ರೀ ಆ, ವಿದ್ಯಾಭಾರತಿ ಶಿಕ್ಷಣ ಸಂಸ್ಥೆ ರಾಯಚೂರು, ಇವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀ ಸುನೀಲ್ ಅಗರ್ವಾಲ್, ಸಂತೋಷಿ ಗ್ರೂಪ್ಸ್ ರಾಯಚೂರು, ಇವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಶ್ರೀ ಲಕ್ಷ್ಮೀನಾರಾಯಣ್ ಕೇಕುಡ, ಮಾಲೀಕರು, ಉಡುಪಿ ಹೋಟೆಲ್, ಸ್ಟೇಷನ್ ರಸ್ತೆ, ರಾಯಚೂರು, ಇವರು ಕೂಡ ಅವತ್ತಿನ ದಿನ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಹಾಗೂ ಶ್ರೀ ಡಿ ಕೆ ಮುರಳೀಧರ್ ಕುಲಕರ್ಣಿ, ಶಾರದಾ ವಿದ್ಯಾನಿಕೇತನ, ಗೋಳಮಾನದೊಡ್ಡಿ, ರಾಯಚೂರು, ಇವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಹಾಗೂ ಶ್ರೀಮತಿ ವಿಜಯರಾಜೇಶ್ವರಿ, ಆ, ಮಾಜಿ ಅಧ್ಯಕ್ಷರು, ಬಿ ಜೆ ಪಿ ಮಹಿಳಾ ಮೋರ್ಚಾ, ಇವರು ಕೂಡ ಆ, ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಶ್ರೀ ಮಂಜುನಾಥ್ ಕಾಮಿನ್, ಶ್ರೀ ಸಂಗಮೇಶ್ವರ ಕಾಲೇಜು ಲಿಂಗಸುಗೂರು ಪ್ರಾಚಾರ್ಯರು, ಇವರು ಕೂಡ ಅತಿಥಿಗಳಾಗಿ ಆಗಮಿಸ್ತಾ ಇದ್ದು, ಅದೇ ರೀತಿಯಾಗಿ ಶ್ರೀಮತಿ ಆ, ಪ್ರ- ಮೇಡ್ಶೆಟ್ಟಿ ಪ್ರತ್ಯುಷ, ಚಾರ್ಟೆಡ್ ಅಕೌಂಟೆಂಟ್, ಇವರು ಕೂಡ ಅವತ್ತಿನ ದಿನ ಅತಿಥಿಗಳಾಗಿ ಆಗಮಿಸ್ತಾ ಇದ್ದು, ಆ ದಿನ ಆ, ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಸಾಯಂಕಾಲ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ನಮ್ಮ ರಾಯಚೂರಿನ ಕಲಾಭಿಮಾನಿಗಳು, ಕಲಾಸಕ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಓಕೆ, ತಮ್ಮ ಹೆಸರು ಸರ್?
ನನ್ನ ಹೆಸರು ರಮೇಶ್ ಜೋಶಿ ಅಂತಂದು, ಶ್ರೀ ರಾಘವ ನಾಟ್ಯಾಮೃತ ಅಧ್ಯ ಕಲಾನಿಕೇತನದ ಅಧ್ಯಕ್ಷರು ಹಾಗೂ ಎಂ ಸುರೇಶ್ ಉಪಾಧ್ಯಕ್ಷರು, ಶ್ರೀ ರಾಘವ ನಾಟ್ಯ ನಾಟ್ಯಾಮೃತ ಕಲಾನಿಕೇತನ ಹಾಗೂ ಖಜಾಂಚಿಗಳಾಗಿ ಶ್ರೀ ವಿಷ್ಣುಕಾಂತ್ ಎಚ್ ಇವರು.